ಹಾಗೆಯೇ ಇವತ್ತು ಸರಳವಾಗಿ ಇರ್ತಕ್ಕಂತಹ ಒಂದು ವಿದ್ವತ್ತಿನ ಇರ್ತಕ್ಕಂಥ ಮನಸ್ಸುಗಳು ನೀವೆಲ್ಲರೂ ಕೂಡ ಉನ್ನತವಾದ ಅಧಿಕಾರಿಗಳು ಕೂಡ ಇಲ್ಲಿ ಆಗಮಿಸಿದ್ದೀರಾ. ಅವರು ಬೇರೆ ಯಾರು ಅಲ್ಲ, ಇಡೀ ಕರ್ನಾಟಕದಲ್ಲಿ ಯಾವುದಾದ್ರೂ ಒಂದು ಜಾಗವನ್ನ ಪಡಿಬೇಕು ಅಂತಂದ್ರೆ KEBD ಕೇಳಿದಿರಲ್ಲ, ಖನಿಜ ಭವನ್ ಒಳಗಡೆ ಅಸಿಸ್ಟೆಂಟ್ ಸೆಕ್ರೆಟರಿ ಆಗಿ ಸೇವೆ ಸಲ್ಲಿಸಿ ಇವತ್ತು ನಮ್ಮ ಸಂಸ್ಥೆಗೆ ಖಜಾಂಚಿಯಾಗಿ ಸದಾ ಸಮಾಜ ಸೇವೆಯಲ್ಲೇ ತೊಡಗಿರ್ತಕ್ಕಂಥವ್ರು ಅಂದ್ರೆ ನಮ್ಮ ಶ್ರೀಮತಿ ನಮ್ಮ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರು ಬಂದಿದ್ದಾರೆ. ದಯಮಾಡಿ ಡಾಕ್ಟರ್ ಸಿ ಜಯಲಕ್ಷ್ಮಿ ಅವರು ವೇದಿಕೆಗೆ ಬಂದು ಆಸೀನರಾಗಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ನಮ್ಮ ಅದ್ಭುತವಾದ ಕಲಾವಿದರಾದಂತಹ ಶ್ರೀಯುತ ಡಾಕ್ಟರ್ ನಮ್ಮ ತ್ಯಾಗರಾಜ್ ವರ್ತೂರ್ ಸರ್ ಅವರು ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ಇವತ್ತಿನ ವೇದಿಕೆಗೆ ನಮ್ಮ ಉದ್ಘಾಟನೆಯನ್ನ ಮಾಡಿಕೊಡುವುದಕ್ಕಾಗಿ ಡಾಕ್ಟರ್ HS Jayaram sir ಅವರು ದಯಮಾಡಿ ವೇದಿಕೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಇವತ್ತಿನ ಕಾರ್ಯಕ್ಕೆ ಪ್ರಮುಖ ಕೇಂದ್ರ ಬಿಂದುವಾದಂತಹ ಶ್ರೀಯುತ ಭರತ್ ಕುಮಾರ್ ಅವರು ಸಮಾಜ ಸೇವಕರು ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಹಾಗೆಯೇ ನಮ್ಮ ಗಾಯಕ ಅಚ್ಯುತ ಸರ್ ಅವರು ಕೂಡ ವೇದಿಕೆಗೆ ಬರಬೇಕು ಅಂತ ಕೇಳ್ಕೊಳ್ತೀನಿ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮಗೆ ಮಾರ್ಗದರ್ಶಕರು ಹಾಗೂ ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀಲಿ ಅಂತ ಅಂದ್ಬಿಟ್ಟಿದ್ದೇನೆ. ಮೊದಲನೇದಾಗಿ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಕೇಳ್ಕೊಳ್ತೀನಿ. ಗಣ್ಯರೆಲ್ಲರೂ ಸೇರಿ ಈ ಉದ್ಘಾಟನೆಯನ್ನ ನೀಡುವುದರ ಮೂಲಕ ಡಾಕ್ಟರ್ HS Jayaram sir ಅವರು ಗಿಡಕ್ಕೆ ನೀರನ್ನ ಹಾಕುವುದರ ಮೂಲಕ ಈ ಕಾರ್ಯಕ್ರಮ ಉದ್ಘಾಟನೆ ಮಾಡಿಕೊಡ್ಬೇಕು ಅಂತ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ನಮ್ಮ ಈ ಕಾರ್ಯಕ್ರಮನ ಉದ್ಘಾಟಿಸಿಕೊಟ್ಟಂತಹ ನಮ್ಮ ಡಾಕ್ಟರ್ HS Jayaram sir ಅವರು ಒಂದೆರಡು ನುಡಿಗಳನ್ನು ಆಡಬೇಕು ಅಂತ ಕೇಳ್ಕೊಳ್ತೀನಿ.
ವಿಶ್ವಮಾನವ ಸಾಂಸ್ಕೃತಿಕ ಪ್ರತಿಷ್ಠಾನ ಮತ್ತು ಸಾಹಿತ್ಯ ಸಂಸ್ಕೃತಿ ಸಮಾಗಮ 2024ರ ಉದಯಭಾನು ಸಂಭ್ರಮ ಮತ್ತು ವಿಚಾರ ಸಂಕಿರಣ ಇವೆಲ್ಲ ಕಾರ್ಯಕ್ರಮವನ್ನು ಹಮ್ಮಿಕೊಂಡಂಥ ಶ್ರೀ ಡಾಕ್ಟರ್ ಎಂ ಪುಟ್ಟರಾಜುರವರು ಮತ್ತು ಮೇಡಮ್ನವರಿಗೂ ನಾನು ಧನ್ಯವಾದಗಳನ್ನು ಹೇಳಿ ಬಯಸುತ್ತೇನೆ.
ಧನ್ಯವಾದಗಳು ಸರ್. ಈಗ ಮತ್ತೊಬ್ಬ ನಮ್ಮ ತುಮಕೂರು ಕಾಲೇಜಿನಲ್ಲಿ, ಅಂದರೆ ಅಕ್ಷಯ ಇಂಜಿನಿಯರಿಂಗ್ ಕಾಲೇಜಿನಲ್ಲಿ assistant professor doctor Mohan Kumar sir ಅವರು, ಅವರು ನಾನು ಈ ವೇದಿಕೆಗೆ ಗೆಸ್ಟಾಗಿ ಬಂದ್ಕೊಂಡು ಇದಕ್ಕೆ ಬಂದಿದ್ದಾರೆ. ಅವರಿಗೆ ನಾನು ನಮ್ಮ ವೇದಿಕೆ ಪರವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಅದೇ ರೀತಿಯಲ್ಲೇ ನನ್ನ ಅಣ್ಣನ ಮಗ ಮತ್ತೊಬ್ಬ ನನ್ನ ಜೊತೆಗೆ ಇರ್ತಕ್ಕಂಥವ್ರು ಸಮಾಜ ಸೇವಕರು ಶ್ರೀಯುತ ಉಮಾಶಂಕರ್ ಅವರಿಗೂ ಕೂಡ ನಾನು ಪ್ರೀತಿಯಿಂದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಇದೀಗ ಎಲ್ಲ ಈ ಮೊದಲೇ ನಾನು ನಿಮ್ಗೆಲ್ಲರಿಗೂ ಹೇಳ್ದಾಗೆ ಯಾವುದೇ ಇದು ಭಾಷಣದಲ್ಲ, ಒಂದು ಕಾರ್ಯಕ್ರಮದ ಚೌಕಟ್ಟಿನಲ್ಲಿ ಒಂದು ಉದ್ಘಾಟನೆ ಮಾಡಬೇಕು, ಒಂದೆರಡು ಮಾತುಗಳು ಆಡಬೇಕು ಅಂತ ಕೇಳ್ಕೊಂಡಾಗ ನಮ್ಮ ಅಧ್ಯಕ್ಷರೆಲ್ಲರೂ ಮಾತಾಡಿದ್ದಾರೆ.